School.
ಆದಿ ಶಕ್ತಿಮಯಂ ಬೀಜಂ, ಬೀಜಶಕ್ತಿಮಯಂ ಶಿವ, ಶಿವಶಕ್ತಿಮಯಂ ವಿಷ್ಣು, ಸರ್ವಶಕ್ತಿಮಯಂ ಜಗತ್. ಶಕ್ತಿ ದೇವತೆಯಾದ ಶಾಂಭವಿ ದೇವಿಯಲ್ಲಿ ಅನನ್ಯ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಇಂದಿನ ಈ ಶುಭ ಸಂಜೆಯಲ್ಲಿ ಈ ವಿಶೇಷವಾದಂಥ ವೇದಿಕೆಯಲ್ಲಿ ಆಸೀನರಾದಂಥ ಮುಖ್ಯ ಅತಿಥಿಗಳಾಗಿ ಬಂದಂಥ ಡಾಕ್ಟರ್ ಮಾತಾ ಮಂಜಮ್ಮ ಜೋಗತಿ ಇವರೇ, ಆಮೇಲೆ SC Rajashekhar ಅವರೇ, ಶ್ರೀಮತಿ ಆಶಾರಾಣಿ ಅವರೇ, ಆಮೇಲೆ ಮೊಹಮ್ಮದ್ ಸಾಬ್ ಖಾಜಿ ಅವರೇ, ನಾಗಪ್ಪ ಮಾಣಿಕಪ್ಪ ನೀಲಿ ಅವರೇ, ಆಮೇಲೆ ನರಸಿಂಹರಾವ್ ಕುಲಕರ್ಣಿ ಅವರೇ, ಹಾಗೂ ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ನೀಲಿ ಬಂಧುಗಳೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಚಿಕ್ಕ ಮಕ್ಕಳೇ, ಎಲ್ಲರಿಗೂ ನನ್ನ ಅನನ್ಯ ನಮಸ್ಕಾರಗಳನ್ನು ತಿಳಿಸುತ್ತಾ ಒಂದೆರಡು ಮಾತುಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತಿನ ದಿನ ನಮ್ಮೆಲ್ಲರಿಗೂ ಹಬ್ಬದ ದಿನ ಅಂತ ನಾವು ತಿಳ್ಕೊಂಡಿದ್ದೇವೆ. ಯಾಕಂದ್ರೆ ಇಂಥ ಸಂಭ್ರಮ ಬಹುದಿನದಿಂದ ನಾವು ನೋಡಿರಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ಡಾಕ್ಟರ್ ಮಂಜಮ್ಮ ಜೋಗತಿಯವರ ಆಗಮನ. ನಾನು ಆಗಲೇ ದೇವಿ ಸ್ತೋತ್ರ ಅಂದೇನ. ಆದಿಶಕ್ತಿಮಯಂ ಬೀಜಂ, ಬೀಜಶಕ್ತಿಮಯಂ ಶಿವ, ಶಿವಶಕ್ತಿಮಯಂ ವಿಷ್ಣು, ಸರ್ವಶಕ್ತಿಮಯಂ ಜಗತ್. ಈ ಜಗತ್ತು ಇರುವುದು ಶಕ್ತಿ ದೇವತೆಯಿಂದ, ಎಲ್ಲರಲ್ಲಿಯೂ ಶಕ್ತಿ ಇರುವುದರಿಂದ ಆ ಶಕ್ತಿ ವಿದ್ಯಾಶಕ್ತಿಯಾಗಿರ್ಬೋದು, ಕಲಾಶಕ್ತಿಯಾಗಿರ್ಬೋದು, ವೈಜ್ಞಾನಿಕ ಶಕ್ತಿಯಾಗಿರ್ಬೋದು, ಜ್ಞಾನ ಶಕ್ತಿಯಾಗಿರ್ಬೋದು, ಆಧ್ಯಾತ್ಮಿಕ ಶಕ್ತಿಯಾಗಿರ್ಬೋದು. ಆದ್ದರಿಂದ ಆ ಶಕ್ತಿ ದೇವತೆಯಲ್ಲಿ ಪುನಃ ಪುನಃ ನಾವು ಸ್ಮರಣೆ ಮಾಡಿದರೂ ಕೂಡ ಕಡಿಮೆ. ಯಾಕಂದ್ರೆ ಈಗ ನಾವು ಶಕ್ತಿ ದೇವತೆಯ ಆಶ್ರಯದಲ್ಲಿದ್ದೇವೆ. ಯಾವ್ದು ಶಕ್ತಿ ದೇವತೆ? ವಿದ್ಯಾದೇವತೆ ಸರಸ್ವತಿ ದೇವತೆಯಲ್ಲಿ, ದೇವತೆಯ ಅನುಗ್ರಹದಲ್ಲಿ ಈ ಎಲ್ಲ ಮಕ್ಕಳು ಆ ತಾಯಿಯ ಅನುಗ್ರಹದಲ್ಲಿ ಅನುಗ್ರಹವನ್ನು ಪಡೆಯುತ್ತಿದ್ದಾರೆ ಅಂತಂದ್ರೆ ಅದಕ್ಕೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಅದಕ್ಕೆ ಏನಂತಾರ ಮಹಾತ್ಮರು ಅಂತಂದ್ರೆ, ಸರಸ್ವತಿ ಜಗಜ್ಜೇಷ್ಠ ಸುಮಂಗಲ ವಾಗ್ದೇವಿ ವರದ ವರ್ಯ ಕೀರ್ತಿ ಸರ್ವಾರ್ಥ ಸಾಧಿಕ ವಾಗೀಶ್ವರಿ ಬ್ರಹ್ಮವಿದ್ಯಾ ಮಹಾವಿದ್ಯಾ ಸುಶೋಭನ ಗ್ರಹ್ಯವಿದ್ಯಾ ವೇದವಿದ್ಯಾ ಧರ್ಮವಿದ್ಯಾತ್ಮ ಭಾವಿತ ಸ್ವಾಹ ವಿಶ್ವಂಭರ ಸಿದ್ಧಿ ಸಾಧ್ಯ ಮೇಧಾಧೃತಿ ಕೃತಿ ಸುನೀತಿ ಸಂಕೃತಿಶ್ಚೈವ ಕೀರ್ತಿತ ನರವಾಯಿನಿ ಪೂಜಾ ವಿಭಾವಿನಿ ಸೌಮ್ಯ ಭೋಗದಾಯಿನಿ ಶೋಭಾವತಿ ಶಾಂಕರೀ ಚೈವ ಲೋಲಾ ಮಾಲಾ ವಿಭೂಷಿತ ಪರಮೇಷ್ಠಿ ಪ್ರಿಯಾ ಚೈವ ತ್ರಿಲೋಕಸುಂದರಿ ಮತ ನಂದಾ ಸಂಧ್ಯಾ ಕಾಮದಾತ್ರಿ ಮಹಾದೇವಿ ಸುಸಾತ್ವಿಕ. ಈ ರೀತಿಯಾಗಿ ಸರಸ್ವತಿ ದೇವಿಯನ್ನು ಮಹಾತ್ಮರು, ಮುನಿವರ್ಯರು, ಆಚಾರ್ಯರು ತಾಯಿಯನ್ನು ಅನಂತವಾಗಿ ವರ್ಣನೆ ಮಾಡಿದ್ದಾರೆ. ಯಾಕಂದರೆ ವಿದ್ಯೆ ಇಲ್ಲದವನ ಮುಖವು ಹೆಂಗಿರ್ತದಪ್ಪ ಅಂತಂದ್ರೆ ಅದು ತಮಗೆ ಆಳೂರ ಹದ್ದಿನಂತಿಕ್ಕು ಸರ್ವಜ್ಞ ಅಂದಾರ. ವಿದ್ಯೆ ಇದ್ದವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಬರಿಮುಖವು ಆಳೂರ ಹದ್ದಿನಂತಿಕ್ಕು ಸರ್ವಜ್ಞ ಅಂತ. ಅದಕ್ಕೆ ವಿದ್ಯೆಯೇ ಸರ್ವತ್ರ ಸಾಧನ. ಯಾಕಂದರೆ ಇದು ಕಲಿಯುಗ, ನಾವು ಎಷ್ಟು ಕಲ್ತರೂ ಕಡಿಮೆ ಅದ. ಅದಕ್ಕೆ ತಾವೆಲ್ಲರೂ ಆ ಸರಸ್ವತಿ ದೇವಿಯನ್ನು ಪರಮ ಪವಿತ್ರವಾಗಿ ಶುದ್ಧ ಮನಸ್ಸಿನಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಪೂಜಿಸಿದರೆ, ಆರಾಧನೆ ಮಾಡಿದರೆ ತಮ್ಮೆಲ್ಲರಿಗೂ ಆ ಸರಸ್ವತಿಯ ಕೃಪೆ ಆಗ್ತದೆ ಅನ್ನಲಿಕ್ಕೆ ಯಾವ ಸಂಶಯವೂ ಇಲ್ಲ. ಅದಕ್ಕೆ ಈ ಆ್ಯಕ್ಟಿವ್ ಕಿಡ್ಸ್ ಅನ್ನುವಂಥ ಒಂದು ಈ ಸಂಸ್ಥೆಯಲ್ಲಿ ಓದುತ್ತಿರುವಂಥ ಮಕ್ಕಳು ನಿಜವಾಗಿ ಪುಣ್ಯವಂತರು. ಅಂದ್ರೆ ನಾವು ಅವರನ್ನು ನಾವಿಲ್ಲೇ ಮುಖಸ್ಥಿತಿ ಮಾಡುವಂಗಿಲ್ಲ, ಯಾಕಂದ್ರೆ ಮಾಡ್ತಾ ಇಲ್ಲ. ಆ ಮಕ್ಕಳನ್ನು ನೀವು ಭೇಟಿಯಾಗಿ ಆ ಮಕ್ಕಳಿಗೆ ನೀವು ಕೇಳಿದ್ರೆ ಅವರಲ್ಲಿ ಇರುವಂಥ ಏನು ಈ ಶಾಲೆಯಲ್ಲಿ ಓದ್ಯಾರ ಅನ್ನುವಂಥದ್ರ ಬಗ್ಗೆ, ಕಲ್ತಾರ ಅನ್ನುವಂಥದ್ರ ಬಗ್ಗೆ ನೀವು ಕೇಳಿ ತಿಳ್ಕೊಂಡ್ರೆ ಅದು ನಿಜವಾಗಿ ತಿಳಿತದ ಅಂತ ನನ್ನ ಅಭಿಪ್ರಾಯ. ಅದಕ್ಕೆ ನಾನು ಹೆಚ್ಚು ಸಮಯ ತಗೊಳ್ಳಾರ್ದ ಒಂದೆರಡು ಮಾತಿನಲ್ಲಿ ನನ್ನ ಮಾತುಗಳನ್ನು ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ಆ್ಯಕ್ಟಿವ್ ಕಿಡ್ಸ್, ಯಾಕಂದ್ರೆ ಈ ಪೂರ್ವ ಪ್ರಾಥಮಿಕ ವಿದ್ಯೆಯನ್ನು ಇಲ್ಲೇ ನಾವು ಕೊಡುವುದನ್ನು ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಯಾಕಂದ್ರೆ ಇದು ಬೇಸ್ಮೆಂಟ್, ಯಾಕಂದ್ರೆ ಬೇಸ್ಮೆಂಟ್ ಗಟ್ಟಿ ಇದ್ರೆ ನಾವು ಎಂಥ ಮಹಲನ್ನಾದರೂ ನಾವು ಕಟ್ಟಬಹುದು, ಎಂಥ ಬಿಲ್ಡಿಂಗ್ ಆದರೂ ನಾವು ಕಟ್ಟಬಹುದು. ಅದಕ್ಕೆ ನಾವು ಈ ಬೇಸ್ಮೆಂಟ್ನ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ನಾವು ಕೊಡಿಸಿದ್ದಾದ್ರೆ ನಮ್ಮ ಮಕ್ಕಳು ನಿಜವಾಗಿ ಮುಂದೆ ಒಳ್ಳೆ ಶಿಕ್ಷಕರಾಗಿ, ವಿದ್ಯಾವಂತರಾಗಿ, ವೈದ್ಯರಾಗಿ, ಎಂಜಿನಿಯರಾಗಿ, ಇನ್ನೂ ಅನೇಕ ಅನೇಕ ಸಂಸ್ಥೆಗಳಲ್ಲಿ, ಶಾಖೆಗಳಲ್ಲಿ ಅವರು ಉನ್ನತಿಯನ್ನು ಪಡಿತಾರ ಅಂತನ್ಲಿಕ್ಕೆ ಯಾವ ಸಂಶಯ ಇಲ್ಲ ಅಂತ ನಾ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.